ಹೆಸರ ನಂದಿನಿ.
ಹಾ ಹಾ
ಅವರ ಹಾಡ ಹೆಂಗಪ್ಪ ಅಂದ್ರ ಹಾಲಿದ್ದಂಗ, ನಂದಿನಿ ಹಾಲಿದ್ದಂಗ.
ಹಾ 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 ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಜಗತ್ತಿಗೆ ಹೆಸರದ ಅಂತ ಇವತ್ತು ಹೊತ್ತು ಹೊಂಡುತ್ತನ ಇವತ್ತ ಪೌಣ್ಯಾರ ಮ್ಯಾಳ.
ಹೌದು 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 ಹೌದು.
ಹೌದಿಲ್ಲ? ಅಮೋಘ ಸಿದ್ಧನ ಮ್ಯಾಳಪ್ಪ ಅಂದ್ರೆ ಅವ್ರು ಯಾವ ಜಾತಿಯವರು ಇರ್ಲಿ, ಯಾವ ರೀತಿಯವ್ರು ಇರ್ಲಿ, ಹಾ ಕೆಲವೊಂದು ಜಾತಿ ಜಾತಿ ಅಂತೇಳಿ ಜಗಳಾಡ್ತಾರ, ಹಂಗಿಲ್ಲ ಇಲ್ಲಿ.
ಒಟ್ಟ ಅಮೋಘ ಸಿದ್ಧನ. ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಆ ಅಮೋಘ ಸಿದ್ಧ ಸಂತತಿಯಪ್ಪ ಅಂದ್ರೆ ನಮ್ಮ ಮಾಳಿಂಗರನ ಮ್ಯಾಳಿಗೆ ಹೆಂಗಪ್ಪ ಅಂದ್ರೆ ಪೌಣ್ಯರು, ಬೀಗರು.
ಪೌಣ್ಯಾರ್. ಹೌದು ಹೌದು ಹೌದು.
ಹೌದಿಲ್ಲ? ಎಲ್ಲ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆರಿಗೂ, ಅಣ್ಣ ತಮ್ಮಂದರಿಗೂ, ಅಕ್ಕ ತಂಗಿಯರು ಕೂಡ Kumasigi ಮ್ಯಾಲಿನ ಪರವಾಗಿ ಎರಡನೇ ಸಂಧಾನ ನಮಸ್ಕಾರನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕ ಒಂದು ಮಾತು ಹೆಂಗ ಬರ್ತದಪ್ಪ ಅಂದ್ರ,
ಏನ್ ಬಾಬಾ?
ಕರ್ಮದ ಬುತ್ತಿಯನ್ನು ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ, ಕರ್ಮದ ಬುತ್ತಿಯನ್ನು ನೋಡಿ ಬಿಚ್ಚಿ ಉಣ್ಣಲು ಬಯಸಬೇಡ, ಧರ್ಮದ ದಾರಿ ನೀ ಮರಿಬೇಡ.
ಹಾ ಹಾ ಹೌದು.
ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ, ಲೆಕ್ಕವಿಲ್ಲದ ದಿಕ್ಕು ದಿಕ್ಕುಗಳೆಲ್ಲ ತಿರುಗಿ ವ್ಯರ್ಥ ವೇಳೆಗಳಿಯಬೇಡ ಮೂಲ ಮಾನವ.
ತಿರುಗಿ ಹಾ ಹಾ
ಗುರು ಭಕ್ತಿ ಮಾಡು, ಗುರು ಸ್ಮರಣೆ ಮಾಡು, ಗುರು ಸೇವೆ ಮಾಡು,
ಮಾಡು,
ಹರ ಕ್ರಾಂತಿ ಮಾಡು, ಶಿವ ಕ್ರಾಂತಿ ಮಾಡು, ಏನಾದರೂ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು, ಅರ್ಥಕ್ಕೆ ಅನುಗುಣವಾಗಿ ಮಾಡು.
ಹೌದು ಹೌದಪ್ಪ.
ಹರಿದ ಬಂಧನವ ಶರೀರದೋಳು, ಹರಿದ ಬಂಧನವ ಶರೀರದೋಳು ಸುಖದಿಂದ ಬಾಳಂದ Kumasigi Siddarama Siddarama ಅನ್ನುವಂಥ ಮಾತನ್ನು ಹೇಳಿ
ಹಾ ಹಾ ಅಪ್ಪನ ಕಾಶಿ
ಇವತ್ತಿನ ದಿವಸ
ಯಾನಾಗಲ್ಲ ಬಾಬಾ?
ವಡ್ಡಿ ವಾಲಗ
ಹಾ
ಕಂಚಿನ ಕೈತಾಳ
ಹೌದು ಹೌದು.
ಕೈಲಾಸವಾಗಿದ್ದಿರ್ತಕ್ಕಂಥ ಇವು ಶಿವಸ್ಥಾನ ಭೂಲೋಕದಾಗ ಬರಬೇಕಾದ್ರೆ ಬಾರಾಮತಿ ಗೌಡ್ರು
ಹಾ ಹಾ ಹೌದು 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 ಹೌದಪ್ಪ.
ಹೆಂಗಪ್ಪ ಅಂದ್ರೆ ಗಂಡು ಮೆಟ್ಟಿನ ಪುಣ್ಯ ನಡ ಜಾಗೃತ ಪೂರ್ವದಲ್ಲಿ ಶಿವ ಪಾರ್ವತಿಯರು ದರಿಗಿಳಿದ ಇಳಿದ ಬಳಕ
ಯಾರತ್ತಪ್ಪ?
ಯಾವ ಪಾರ್ವತಿಯ ತನ್ನ ಪತಿಯ ಮೇಲಿನ ಮೋಹ ಹೆಚ್ಚಾಗಿ ಮಲೆ ಹಾಲನ್ನು ಧರಣಿಗೆ ಬಿದ್ದಾಗ
ಹೆಚ್ಚಾಗಿ ಹೌದು
ಬಲಕಿನ ಮಲೆ ಹಾಲನ್ನು ಮಣ್ಣಿನೊಳಗೆ ಕಲಸಿ ಒಂದು ಗೊಂಬೆ ಆಕಾರ ತಯಾರು ಮಾಡದಳು, ಗಂಡು ಗೊಂಬೆ ತಯಾರು ಮಾಡದಳು.
ಹೌದು ಹೌದು.
ಎಡಿಕಿನ ಮಲೆ ಹಾಲಿನಿಂದ ಮಣ್ಣಿನ ಮುದ್ದೆಯಲ್ಲಿ ಕಲಸಿ ಒಂದು ಹೆಣ್ಣು ಆಕಾರ ಗೊಂಬೆ ತಯಾರು ಮಾಡದಳು.
ಹಾ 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 ಮನೇಲಿಂದ.
ಪರಮಾತ್ಮ ಬಂದು ಚುಕಾಳ ತುಂಬದ, ಇವರಿಂದ ಜಗ ಉದ್ಧಾರ ಆಗಲಿ, ಹಾಲು ಮತ್ತ ಔಸಾವಳಿ ಬೆಳಿಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಜೀವಕಾಳ ತುಂಬಿದ್ರು.
ಹೌದು ಹಾ ಹೌದು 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 ಹೌದು.
ಅವಾಗ ಮುದ್ದಾಯಿ ಮುದ್ದುಗೊಂಡಂತ ಹೆಸರಿಟ್ಟು ತೊಟ್ಟಲ ಹಾಕಿದ್ರು.
ಹಾ ಹಾ ಎರಡಕ್ಕ
ಮುದ್ದಾಯಿ ಮುದ್ದುಗೊಂಡನ ಉದರದಿಂದ ಆದಿಗೊಂಡು ಹುಟ್ಟದ. ಆದಿಗೊಂಡಿಗೆ ಆರು ಮಂದಿ ಮಕ್ಕಳು, ಅಮಾರುಗೊಂಡ, ತುಮಾರುಗೊಂಡ, ಬೀರುಗೊಂಡ, ಮಾರುಗೊಂಡು, ಶಿವಗೊಂಡ, ಶಿವಪದ್ಮಗೊಂಡ ಕಡೆ ಹುಟ್ಟ ಮಗ ಕರ್ತು.
ಹೌದು.
ಪದ್ಮಗೊಂಡ.
ಹಿಂಗ ಪದ್ಮಗೊಂಡಗ ಇಬ್ಬರು ಹೆಂಡ್ರು, ಒಬ್ಬಕ್ಕಿ ಹೊಟ್ಲಿ ನಲವತ್ತೆರಡು ಮಂದಿ, ಒಬ್ಬಕ್ಕಿ ಹೊಟ್ಲಿ ನಲವತ್ತೆರಡು ಮಂದಿ, ಎಂಬತ್ನಾಲ್ಕು ಜನ ಪುತ್ರರು ಹುಟ್ಟಿದ್ರು.
ಹಾ ಹಾ ಹೌದು ಹೌದಪ್ಪ.
ಹೌದಿಲ್ಲ?
ಹಾ ಹಾ
ಅವಾಗ ಮುಂದೆ ಹೆಂಗಪ್ಪ ಅಂದ್ರ ಅಲಕ್ರಾಯ ದುಬ್ಬುಕ್ರಾಯ, ಅಲಕ್ರಾಯ ಪಾಲಕ್ರಾಯ ದುಬ್ಬಕ್ರಾಯ ದೀಪಕ್ರಾಯ ಅಣಕ್ರಾಯ ಚಾಣಕ್ರಾಯ ಸೈರಿಕ ಬೊಮ್ಮರಾಯ ಕೆಂಚಗೌಡ ತುಕಾಪ್ರಾಯ ಸೋಮರಾಯ ಜಕ್ರಾಯ ಮಾಳಿಂಗರಾಯ ಹುಟ್ಟಿ ಜಗ ವಿಖ್ಯಾತ ಐತಿ.
ಯಾನು ಹಾ ಹಾ ಕರಿಗೌಡ ಕೆಂಚಗೌಡ. ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅವಾಗ ಯಾವ ಮಹಿಮಾ ಪುರುಷ ಮಾಳಿಂಗರಾಯ ಗುರುವಿನ ಸೇವೆ ಹೆಂಗ ಮಾಡ್ತಿದ್ದಪ್ಪ ಅಂದ್ರ ಯಾವ ಹಗಲೇ ನಿರಳ, ಹಗಲೇ ರಾತ್ರಿ, ರಾತ್ರಿನೇ ಹಗಲಂತಿದ್ದ.
ಹೆಂಗಪ್ಪ? ಹಾ ಹಾ ಹೌದಪ್ಪ.
ಕಣ್ಣಿಗೆ ನಿದ್ದೆ ಇಲ್ದಂಗ ದುಡದ ಅಂತ ಮಹಿಮಾ ಪುರುಷ ಮಾಳಿಂಗರಾಯ ಕೈಲಾಸದಿಂದ ಪದವಿ ಪಡ್ಕೊಂಡ.
ಹೌದು ಹೌದು ಹೌದು
ಹೌದಿಲ್ಲ? ಹೆಂಗ ಹಾಲು ಮತ್ತೆ ಸಂತತ ಬೆಳಕೊಂತ ಬಂದದ.
ಹೌದು.
ಇವತ್ತು ನಮ್ಮ ಸರಿಜೋಡಿ ಕಲಾವಂತರ ಅಮೋಘ ಸಿದ್ಧ ಎಲ್ಲಿ ಹುಟ್ಟದ, ಹೆಂಗ ಬೆಳೆದ, ಎಲ್ಲಿಗೆ ಬಂದ,
ಹಾ ಹಾ ಯಾರು ಮಾಡ್ದ?
ಮಕ್ಕಳು ಯಾರು, ಅರಿವಿನ ಮಕ್ಕಳು ಯಾರು,
ಮರ್ಮ ಮಕ್ಕಳಾರ್ ಗಿರ್ಮ ಮಕ್ಕಳಾರ್
ಯಾವ ನನ್ನ ಕಲಬುರಗಿ ಮ್ಯಾಲಿನ ಒಂದು ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘದವರು ಹೇಳಬೇಕಾಗ್ಯದ.
ಹೇಳ್ತಾರ ಹೇಳ್ತಾರ ಬಾಬಾ.
ಹೌದಿಲ್ಲ?
ಹಾ ಹಾ
ಇವತ್ತ ನಂದಿನಿ ಹೆಂಗಪ್ಪ ಅಂದ್ರೆ ಆ ಅವರ ಹಾಡ ಇವತ್ತ ಚಂದ ಹಾಡಬೇಕೇಳಪ್ಪ ಅಂದ್ರೆ ಹೆಸರದ ಹೆಸರ ನಂದಿನಿ.
ಹೆಂಗ್ರ ಬಾಬಾ? ಹೆಸರೈತಿ ಹೆಸರು. ಹಾ ಹಾ
ಅವರ ಹಾಡ ಹೆಂಗಪ್ಪ ಅಂದ್ರೆ ಹಾಲಿದ್ದಂಗ, ನಂದಿನಿ ಹಾಲಿದ್ದಂಗ.
ಹಾ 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 ಹೌದು ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಜಗತ್ತಿಗೆ ಹೆಸರದ ಅಂತ ಇವತ್ತ ಹೊತ್ತು ಹೊಂಡುತ್ತನ ಇವತ್ತ ಪೌಣ್ಯಾರ ಮ್ಯಾಳ.
ಹೌದು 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 ಹೌದು.
ಹೌದಿಲ್ಲ? ಅಮೋಘ ಸಿದ್ಧನ ಮ್ಯಾಳಪ್ಪ ಅಂದ್ರೆ ಅವ್ರು ಯಾವ ಜಾತಿಯವರು ಇರ್ಲಿ, ಯಾವ ರೀತಿಯವ್ರು ಇರ್ಲಿ, ಹಾ ಕೆಲವೊಂದು ಜಾತಿ ಜಾತಿ ಅಂತೇಳಿ ಜಗಳಾಡ್ತಾರೆ, ಹಂಗಿಲ್ಲ ಇಲ್ಲಿ.
ಒಟ್ಟ ಅಮೋಘ ಸಿದ್ದನ. ಹಾ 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 ಹೌದು ಹೌದು.
ಹೌದಿಲ್ಲ?
ಹಾ
ಆ ಅಮೋಘ ಸಿದ್ಧ ಸಂತತಿಯಪ್ಪ ಅಂದ್ರೆ ನಮ್ಮ ಮಾಳಿಂಗರನ ಮ್ಯಾಳಿಗೆ ಹೆಂಗಪ್ಪ ಅಂದ್ರೆ ಪೌಣ್ಯರು, ಬೀಗರು.
ಪೌಣ್ಯಾರ್. ಹೌದು ಹೌದು ಹೌದು.
ಹೌದಿಲ್ಲ? ಇವತ್ತು ಬೀಗರು ನಮ್ಮ ಮ್ಯಾಳ ನಮ್ಮ ಮ್ಯಾಳಿನ ಸಂಕಟ ಬಂದು ನಮ್ಮ ತಂದಿಟ್ಟಾರ ಅಂದ ಬಳಕ ಪ್ರಥಮದಲ್ಲಿ ಕೂರ್ಗಿ ಕೊಳ ನಾವು ಕಟ್ಟೀವಿ.
ಯಾರಾಯ್ತು? ಕಟ್ಟಿದಾಗ್ಯದ ಬಾಬಾ.
ಅವ್ರು ಏನ್ ಹೇಳ್ಯಾರಪ್ಪ ಅಂದ್ರ ನಾವು ಬಳಸಾಲ ಪಾಳೆ ನಮಗ್ ಬಂದಾಗ ಮುಂದಿನ ಪಾಳ್ಯಕ್ಕೆ ಅವ್ರು ಏನ್ ಬಿತ್ತಾರ ಬಿತ್ತಲಿ, ನಾವು ಬಳಸಾಲ ತಗೊಂಡ್ ಬರ್ತೀವಿ ಅಂತ ಹೇಳ್ಯಾರ.
ಯಾರಂತ? ಹಾ ಹಾ ಹೇಳಿರಿಪ್ಪ.
ಅದಕ್ಕ ದೈವಪ್ಪ ಅಂದ್ರೆ ದೇವ್ರಿದ್ದಂಗ.
ದೇವ್ರಿದ್ದಂಗ.
ಇವತ್ತು ಏನಾರ ಹಾಲು ಮತ್ತ ವಿಷಯಗಳ ನಡಿಲಪ್ಪ ಅಂದ್ರ ಒಂದು ಪ್ರಶ್ನೆ ಮಾಡ್ತದ ಸರಿಜೋಡಿ ಕಲಾವಂತರಿಗೆ.
ಹಾ ಹಾ ಹೆಂಗ್ರಿ ಬಾಬಾ?
ಕೆಲವೊಂದ್ರೆ ಹೆಂಗ ಪ್ರಶ್ನೆಪ್ಪ ಅಂದ್ರ ಇವತ್ತ ಕೆಲವೊಂದು ವಿಷಯಗಳ ಹಾಲು ಮತ್ತ ವಿಷಯಗಳು ಎಷ್ಟೆಷ್ಟು ಗ್ರಂಥ ಪುರಾಣಗಳನ್ನು ರೆಡಿ ಆಗ್ಯಾವ.
ಹೆಂಗಪ್ಪ? ಹಾ ಹಾ ಹಾ
ಇವತ್ತ ನಮಗ ತಿಳಮಟ್ಟಿಗೆ ನಮಗ ಕಂಡಿದ್ದು ಹೋಗಿ ನೋಡಿದ್ರ ಕೇಳಿದ್ರ ಸಿಕ್ಕ ಸಿಗುದು.
ಹಾ ನಮಸ್ತೆ ಸಿಕ್ಕಿದ್ದು ಹಾ ಹಾ
ಎಂಥ ವಿಷಯ ನಮಗೆ ಸಿದ್ಧಾಟಿ ಒಳಗ ನಮ್ಮ ಸರಜೋಡಿ ಕಲಾವಂತರಿಗೆ ಕೇಳೋದದ.
ಹಾ ಹಾ
ಏನು ಕೇಳಿದಪ್ಪ ಅಂದ್ರ, ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗೆ ತಂದೆ ತಾಯಿ ಸೇವೆ ಮಾಡ್ತಿದ್ದ.
ಯಾರಂತ ಮಾಡುತ್ತಿದ್ದ.
ಹೌದಿಲ್ಲ?
ಹಾ ಹಾ
ತಂದೆ ತಾಯಿ ಸೇವೆ ಮಾಡುವಾಗ ಪಾರ್ವತಿ ದೇವಿ ಅಮೋಘ ಸಿದ್ಧನ ಭಕ್ತಿ ನೋಡುವ ಸಲುವಾಗಿ ಬಾಳಕಾದೇವಿನ ಬಿಟ್ಟು ಬಾಳಕಾದೇವಿಗೆ ಬಿಟ್ಟು ಬಾಳಕಾದೇವಿಗೆ ಮನಸ್ಸು ಮಾಡು ಅಂತ ಹೇಳಿ ಅಮೋಘ ಸಿದ್ಧನ ಮೇಲೆ ಮನಸ್ಸು ಮಾಡುತ್ತೇಳಿ ಪಾರ್ವತಿ ಹೇಳ ಕಳಿಸಿದಳು.
ಹೌದು ಬಿಟ್ಟು ಹಾ ಹಾ ಹೌದು ಹೌದು
ಅವಾಗ ಅಮೋಘ ಸಿದ್ಧ ಭಕ್ತಿಗೆ ಹೊಂಟಿದ್ದ, ಭಕ್ತಿ ಮಾಲಕ ಶಿವನ ಸೇವಕ್ ಹೊಂಟಿದ್ದ ಅಂತ ಹೇಳಿದಾಗ ಅಮೋಘ ಸಿದ್ಧನ ನಿನ್ನ ರೂಪಕ ಮೆಚ್ಚಿನ ಅಂತೇಳಿ ಬಾಳಕಾದೇವಿ ಹೇಳಿದಾಗ,
ಹೌದು ಏ ಬಾಬಾ. ಹೌದು ಏ ಚಾ ಕಿರಿಕಿರಿ ಮಾಡಬೇಡ್ರಿ.
ಯಪ್ಪ ಗಪ್ಪ ಕೊಡ್ರಿ, ಗಪ್ಪ ಕೊಡ್ರಿ ಹೇಳ್ರಿ. ಆ ನಿನ್ನ ರೂಪಕ್ಕೆ ಮೆಚ್ಚಿನ ನಿನ್ನ ಸಂಗಟ ಲಗ್ನ ಆತಂತ ಹೇಳಿ ಬಾಳಕಾದೇವಿ ಹೇಳಿದಾಗ ಬಾಳಕಾದೇವಿಗೆ ಅಮೋಘ ಸಿದ್ಧ ಹೇಳ್ತಾನ, ಈ ಜನ್ಮದಾಗ ಆಲಕ್ಕೆ ಸಾಧ್ಯ ಇಲ್ಲ,
ಯಾರತ್ತ ಈ ಜನ್ಮದಾಗ ಆಗ್ಲಕ್ ಸಾಧ್ಯವಿಲ್ಲ.
ಮುಂದಿನ ಜನ್ಮದಾಗ ನರುಟಿ ನಾಗರೇಗೌಡನ ಹೊಟ್ಟೆಯಾಗ ಹುಟ್ಟಿ ಬಾ, ನಾ ಬಂದು ನಿನ್ನ ಭೇಟಿ ಆಗ್ತೀನಿ, ಕೂಲ್ ಹಿಡಿದಂದ್ರೆ ನಂದು ನಿನ್ನ ಮದುವೆ ಅಂತ ಹೇಳ.
ಹೌದು ಹಾ ಹೌದು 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 ಹೌದು
ಹೌದಿಲ್ಲ? ಹಂಗ ಅಮೋಘ ಸಿದ್ಧ ಬರಬೇಕಾದ್ರ ಸಂಗಟ ತಂದಿನ ಕರ್ಕೊಂಡು ಬಂದಾನ, ಸರ್ವ ಸಾಹಿತ್ಯಗಳನ್ನು ಪಡ್ಕೊಂಡು ಬಂದಾನ.
ಹಾ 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 ಎಲ್ಲಾರು ತಂದಾರೆ.
ಹೌದಿಲ್ಲ?
ಹೌದು
ಅಂತ ಅಮೋಘ ಸಿದ್ಧ ಗುರುಗೌರಿ ಸೋಮಲಿಂಗನ ಮಗ ಅಮೋಘ ಸಿದ್ಧ, ಪರಮಾತ್ಮನ ಮಗ ಅಮೋಘ ಸಿದ್ಧ ಅಂತ ಸುರ್ತಿ ಸಾರ್ತದ.
ಹಾ ಹಾ ಹೌದು
ಹಂಗ ಅಮೋಘ ಸಿದ್ಧನ ಮಕ್ಕಳು ನಾಲ್ಕು ಮಂದಿ, ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾ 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 ಹಾ
ಹೌದಿಲ್ಲ? ಹಂಗ ಸಾಗಿ ಬಂದದ.
ಹಾ ಹಾ
ಯಾವ ಔದುರ ಸಿದ್ಧ, ಬಿಳಿಯಣಗ ಸಿದ್ಧ,
ಹಾ ಹಾ
ಯಾವ ದೋಣಾದ ಮಾಧಲಿಂಗ ಕರ್ಣಿ ಮಲಕಾರ ಸಿದ್ಧ, ತೇರ್ವಾಡ ಮಂಗರಾಯ, ಹಿಂಗ ಅವರ ಮಕ್ಕಳ ಹೆಸರು ಬಂದದ.
ಹಾ ಹಾ ಹೌದು ಹೌದು
ಹಂಗ ಯಾವ ಅಮೋಘ ಸಿದ್ಧನ ಒಂದು ಆತ್ಮೀಯ ಶಿಷ್ಯ ನಡೆದಾಡು ದೇವರ ಅನಿಸಿಕೊಂಡರು ಯಾರು?
ಯಾರಪ್ಪ?
ಮದಗೊಂಡ ಮಹಾರಾಜರು.
ಹಾ ಹಾ ಹೌದಪ್ಪ.
ನಡೆದಾಡು ದೇವರ ಅನಿಸಿಕೊಂಡು ಬೆಳ್ಳಿಯ ಮೂರ್ತಿಯನ್ನು ಮಾಡಿಕೊಂಡು
ಮಾಡಿಕೊಂಡು
ಯಾವ ಒಂದು ಉಗ್ರವಾದ ಗುಡಿಯನ್ನು ಕಟ್ಟಿಕೊಂಡು ಇವತ್ತ ಮುಮ್ಮೆಟ್ಟಿ ಗುಡ್ಡದ ತಳಗ ಗುಡಿ ಮಾಡ್ಕೊಂಡಾನ.
ಹೌದು ಹೌದಪ್ಪ.
ಇಲ್ಲೇ ಒಂದು ಪ್ರಶ್ನೆ ಕೇಳೋದದ, ನಮ್ಮ ಹಾಲು ಮತದ ಮಠಮನಿ ಮಾಳಿಂಗರಾಯನ ಉಸಾವಳಿ ಒಳಗೆ ಹುಟ್ಟಿರ್ತಕ್ಕಂಥ ಪೂಜಾರಿ.
ಯಾರಪ್ಪ? ಪೂಜಾರಿ.
ಹೌದಿಲ್ಲ?
ಹಾ ಹಾ
ಹಂಗೇನೆ ಕೊನೆ ಒಂದು ದೀಕ್ಷೆ ಕೊಟ್ಟನ ಯಾರು? ಮದಗೊಂಡ ಮಹಾರಾಜರು.
ಹಾ ಹಾ
ಲಾಸ್ಟ್ ಕೊನೆ ದೀಕ್ಷೆ.
ಲಾಸ್ಟ್.
ಹಾ, ಆ ದೀಕ್ಷೆ ಕೊಟ್ಟ ಬಳಿಕ ಮುಂದೆ ಯಾರಿಗೆ ದೀಕ್ಷೆ ಕೊಟ್ಟಿಲ್ಲ.
ಹಾ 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 ಹಾ
ಆ ದೀಕ್ಷೆ ಕೊಡುವಾಗ ಈ ಮಾಳಿಂಗರಾಯ ಪೂಜಾರಿಗೇನ ದೀಕ್ಷೆಯನ್ನು ಮದಗೊಂಡ ಮಹಾರಾಜ ಕೊಟ್ಟನಲ್ಲ, ಅಲ್ಲೇ ಉಗ್ಗರು ಬಂದು
ಹಾ ಹಾ ಹೌದು.
ಇವನಿಗೆ ಮದಗೊಂಡ ಮುತ್ಯಾಗ ಇವ ಶಾಪ್ ಕೊಟ್ಟನ ಉಗ್ಗುರದಾಗ.
ಹಾ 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 ಪೂಜಾರಿ.
ಹಾ, ಶಾಪ ಕೊಟ್ಟ ಬಳಕ ಮತ್ತ ಅದೇ ಶಾಪ ನಿನಗ ತಟ್ಟದಂತ ಹೇಳಿ ಮದಗೊಂಡ ಮಹಾರಾಜ ಹೊಳ್ಳಿ ಪೂಜಾರಿಗೆ ಕೊಟ್ಟಾನ.
ಹಾ ಹಾ ಹೌದು. ಹೌದು ಹೌದು.
ಹೌದಿಲ್ಲ?
ಹಾ
ಏನಂತ ಹೇಳಿ ವಾಕ್ಯ ಆಗ್ಯಾವ. ಶಿಷ್ಯ ಗುರುವಿಗೇನು ಶಾಪ ಕೊಟ್ಟ, ಗುರು ಶಿಷ್ಯಗೇನು ಶಾಪ ಕೊಟ್ಟ.
ಹೌದು ಹೌದು.
ಇದೇನು ಮೂವತ್ತು ವರ್ಷದ ಮಾತಲ್ಲ, ನೂರು ವರ್ಷದ ಮಾತಲ್ಲ.
ಹೌದು ಹೌದು.
ಲಾಸ್ಟ್ ಮದಗೊಂಡ ಮಹಾರಾಜರು ಲಿಂಗೈಕಾಗುವ ಸಮಯದೊಳಗೆ ಅವತ್ತಿನ ದಿವಸ ಕೊನೆ ದೀಕ್ಷೆ ಕೊಟ್ಟನಲ್ಲ, ಇಬ್ರು ಒಕ್ವಾದಾಗ್ಯಾವ.
ಈ ಕಡೆ ಈ ಕಡೆ. ಹಾ ಹಾ ಹಾ
ಒಕ್ವಾದಾದ ಬಳಿಕ ಈ ಪೂಜ ಮಾಳಿಂಗರನ ಸಂತೋಷಿ ಪೂಜಾರಿಗೆ ಆ ಏನು ಅವ ಆ ಶಾಪ್ ಕೊಟ್ಟ, ಗುರು ಶಿಷ್ಯಾಗೇನು ಕೊಟ್ಟ, ಶಿಷ್ಯ ಗುರುವಿಗೇನು ಶಾಪ್ ಕೊಟ್ಟ ಅಂತ ಅನ್ನತಕ್ಕಂಥದ್ದು ಹೇಳ್ತಾರೆ.
ಹೇಳ್ತಾರ.
ಇದು ಒಂದು ಪ್ರಶ್ನೆ. ಇನ್ನ
ಹಾ
ಒಂದರೆ ಚರ್ಚೆ ರೂಪದೊಳಗೆ ಏನಪ್ಪಾ ಅಂದ್ರೆ,
ಯಾರಪ್ಪ?
ಏನು ಶಕ್ತಿ ಹೆಚ್ಚು, ಏನು ಶಿವ ಹೆಚ್ಚು?
ಶಕ್ತಿ, ಶಿವ ಮತ್ತು ಶಕ್ತಿ.
ಶಕ್ತಿ ಇವು ಎರಡರದಾಗ ಯಾವ್ದು ಹಿಡಿತಾರೆ ಹೇಳಿ ಬಿಟ್ಟದ ಪಾಳೆ ನಮಗಿರ್ಲಿ, ಹೌದಿಲ್ಲ?
ಹೌದು ಹೌದು ಹೌದು. ಹಾ ಹಾ ಹೌದು.
ಆ ಯಾಕಂದ್ರೆ ನಮ್ಮ ಸರಿಜೋಡಿ ಕಲಾವಂತರು ಬಹಳ ಒಳ್ಳೆಯ ಕಲಾವಿದರು ಅದಾರ, ಹೇಳ್ತಾರ ಅಂತ ನಮಗೂ ಆತ್ಮವಿಶ್ವಾಸ ಅದ, ಹೌದಿಲ್ಲ?
ಹಾ ಹಾ ಶರಣರು ಐತಿ ಐತಿಪ್ಪ.
ಈಗ ಯಥಾ ಪ್ರಕಾರ ಸತ್ಯ ಸುಂದರವಾದ ಚಾಲನ ಹಾಡಿ ಸರಿಜೋಡಿ ಕಲಾವಂತರು ಪಾಳೆ ಹೋಗ್ತದೆ.
ಹಾಗೆ ಮಪ್ಪರ ಕಾಶಿ.